ತರಚುಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ, ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲಿಸಿ, ನರಳುವುದು ಬದುಕೇನೋ ಮಂಕುತಿಮ್ಮ.
ಚಂದ್ರು, ಒಂದು ಕೋತಿ ಆ ಸಣ್ಣ ಗಾಯ ಆಗಿದ್ರೆ ಅದನ್ನ ಅದೇ ಜಾಗದಲ್ಲಿ ತುರ್ಸಿ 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 ಅದ ಆ ಗಾಯವನ್ನ ದೊಡ್ಡದ್ ಮಾಡ್ಕೊಂಡ್ಬಿಡುತ್ತೆ. ಮನುಷ್ಯರು ಕೂಡ ಒಂದ್ ರೀತಿ ಅದೇ ತಿರಿ ಆ, ರೀತಿ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಏನು ಅಂದ್ರೆ, ಇವಾಗ ಎಲ್ರಿಗೂನು ಸಹಜವಾಗಿ ಒಂದಿಷ್ಟು ಕೊರತೆಗಳು ಬಂದೇ ಇರುತ್ತೆ ಜೀವನದಲ್ಲಿ. ಆದ್ರೆ ಮನುಷ್ಯರು ಏನ್ ಮಾಡ್ತಾರೆ, ಆ ಕೊರತೆಗಳನ್ನ ಪದೇ ಪದೇ ನೆನ್ಪ್ ಮಾಡ್ಕೊಂಡು ನೆನ್ಪ್ ಮಾಡ್ಕೊಂಡು, ಅಯ್ಯೋ ನನಗೆ ಇದ ಇದು ಸಿಕ್ಕಿಲ್ವಲ್ಲ, ಈ ಕೊರತೆ ಆಗ್ಬಿಟ್ಟಿದ್ಯಲ್ಲ ನನಗೆ ಅಂತ ಹೇಳ್ಕೊಳ್ತಾ, ಈ ಜಗತ್ತು ಇರದೇ ಹೀಗೆ, ಈ ಜಗತ್ನಲ್ಲಿ ನನಗೆ ಕೊರತೆ ಕೊಡೋದಕ್ಕೆ ಈ ಜಗತ್ತಿದೆ ಅಂತ ಹೇಳಿ ಜಗತ್ತನ್ನು ಶಪಿಸ್ಕೊಂಡು ತಮ್ಮ ಮನಸ್ಸಿನಲ್ಲೇ ಒಂದ್ ರೀತಿ ನರಕವನ್ನ ಸೃಷ್ಟಿ ಮಾಡ್ಕೊಂಡ್ಬಿಡ್ತಾರೆ. ಆ ನರಕವನ್ನ ಸೃಷ್ಟಿ ಮಾಡ್ಕೊಂಡು ಅಲ್ಲೇ ನರಳ್ತಾ ನರಳ್ತಾ ಸತ್ತೋಗ್ತಾರೆ. ಅಂದ್ರೆ ಈ ರೀತಿ ತಮ್ಮದೇ ಆದಂಥ ಒಂದು ಕಪೋಲ ಕಲ್ಪಿತ ನರಕವನ್ನ ಮಾಡ್ಕೊಂಡು ಅದರಲ್ಲಿ ನರಳಿ ಬದುಕುವಂಥದ್ದು ಅವಶ್ಯಕತೆ ಇದೆಯಾ, ಇಂಥ ಬದುಕು ಬೇಕಾ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಸೊ ಆ ಏನಂದ್ರೆ learn to let it go ಅಂತ. ಏನಾದ್ರೂ ತುಂಬಾ ಹಿಡ್ಕೊಂಡು ಅದನ್ನ ಒದ್ದಾಡೋದಕ್ಕಿಂತ ಜಸ್ಟ್ ಮೂವ್ ಆನ್.
ನಮಸ್ಕಾರಗಳು.
ನಮಸ್ಕಾರಗಳು.